ನಿಮಗೆ ಅಭ್ಯರ್ಥಿಯಾಗಿರ್ತಕ್ಕಂಥ ರತ್ನ ಅಂಬರೀಶ್ ತಳವಾರ್ ಸ್ಪರ್ಧೆ ಮಾಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಮತವನ್ನ ಚಲಾಯಿಸಿ ಬಹುಮತದಿಂದ ಆರಿಸಿ ತರಬೇಕು ಮತ್ತು ಅವ್ರು ಆರಿಸಿ ಬಂದ ನಾನೇ ಆರಿಸಿ ಬಂದಂಗೆ ನಾನೇ ಅಭ್ಯರ್ಥಿ ಅಂತ ತಿಳ್ಕೊಂಡು ವೋಟ್ ಚಲಾಯಿಸಿ ಅಂತ ಒಂದು ಹೇಳ್ತಾರೆ.
ಇದು ಏನು ಗರ್ಪಟ್ಟಿ ನಾವೇನು ತುಂಬಿಲ್ರಿ. ನಮ್ಗ ಅದೊಂದಷ್ಟ ಮಾಡ್ಕೊಟ್ರ ಬಾಳ ಇದು ಆಗುತ್ರಿ. ಮತ್ತ ಅದು ಒಂದು ನಮ್ಗ ಶೌಚಾಲಯಕ್ ಹೋಗಾಕ ಏನು ಸೌಲಭ್ಯ ಇಲ್ರಿ, ಅಲ್ಲಿ ಬಾಳ ಇದು ಐತ್ರಿ.
ನಮಸ್ಕಾರ ರೀ, ನಾವು ಗದ್ಗಿಂದಲವ್ರ ಮಾತಾಡಕತ್ತಿದ್ರಿ. ನಮಗ್ ಮನಿ ಕಟ್ಟಡ ನಡೆಸ್ಕೊಡ್ಬೇಕ್ರಿ.
ಧನ್ಯವಾದ. ಕೊನೆಯದಾಗಿ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು ತಮ್ಮೆಲ್ಲ ಸಮಸ್ಯೆಗಳ ಪರಿಹಾರ ಬರ್ಕೊಂಡಾರ ಎಲ್ಲಾರು ಸಾಹೇಬ್ರು. ತಾವೆಲ್ಲರೂ ಕುಂತು ಅಲ್ಲಿ ತಮ್ಮ ತಮ್ಮ ಆಸನದಲ್ಲಿ ಕುಂದಿರ್ಬೇಕು ಒಂದ್ 10 ನಿಮಿಷ.
ಕಾಶಪ್ಪನವರಿಗೆ ನಮ್ಮಲ್ಲಿ ಏನು ತಗಡಿನ ಮನಿ ಮಾಡಿಕೊಟ್ರಿ, ಎಲ್ಲಾ ತಗಡುಗಳು ಸೋರಾಕತ್ತಾವ್ರಿ. ಒಂದು ಮನಿಯು ಮಂಗ್ಯ ರೆಡಿ ಅದ ರೆಡಿ. ಈಗ 25 ವರ್ಷ ಆಗ್ ಬಂತ್ರಿ. ಪ್ರತಿಯೊಬ್ಬರದು ಒಂದು ಏನೈತೆ ಅಂದ್ರೆ ನಿಮ್ಮ ಫೀಲ್ಡ್ನ್ಯಾಗ ಅದನ್ನ ಏನಾರ ಮಾಡಿ ತಗಡ್ ತೆಗಿಸಿ ಸ್ಲ್ಯಾಬ್ ಹಾಕಿಸ್ಕೊಡ್ಬೇಕು ಅನ್ನೋದು ಪ್ರತಿ ಒಂದು ಮನೆಯವರ ಅಭಿಪ್ರಾಯ ಐತ್ರಿ. ಇನ್ನೂ ಒಂದು ಗಾರ್ಡನ್ ಇಂದ್ರಿ, ಗಾರ್ಡನ್ ಒಂದ್ ಸ್ವಲ್ಪ ಈಗ ನಿಮ್ ಕಾಲದಾಗ ಅಭಿವೃದ್ಧಿ ಆಗೈತೆ. ಇನ್ನೊಂದಿಷ್ಟು ಹೆಚ್ಚಿನ ಆದ್ಯತೆ ಕೊಟ್ಟು ನಮ್ಮ ಓಣಿ ಗಾರ್ಡನ್ ಅಭಿವೃದ್ಧಿ ಮಾಡಿಕೊಡ್ರಿ. ನಾವು ಯಾವತ್ತಿದ್ರು ನಮ್ಮ ದಣಿಯರಿಂದ ಇರ್ತೀವಿ. ಅವ್ರ ಕಾಲಿಗೆ ತೋರ್ಸಿದ್ರೆ ನಾವು ತಲೆ ಮ್ಯಾಗ ಹೊತ್ಕೊಂಡು ಮಾಡಿ ಕೊಡ್ತೀವಿ ಅನ್ನೋ ಭರವಸೆಯನ್ನ ನಾ ಕೊಟ್ಟಿನ್ರಿ. ಇದ್ರಿಗೆ ಹೆಚ್ಚಿನ ಹೇಳೋದಿಲ್ಲ.
ಜನಪ್ರಿಯ ಶಾಸಕರಾದ ವಿಜಯಾನಂದ್ ಕಾಶಪ್ಪನವ್ರಿಗೆ ನಮಸ್ಕರಿಸುತ್ತಾ, ಹಾಗೆ ವೇದಿಕೆಯ ಮೇಲೆ ಕುಳಿತಿರುವ ಎಲ್ಲ ನನ್ನ ಹಿರಿಯ ನಾಗರಿಕರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಹಾಗೆ ನನ್ನ ತಾಯಂದಿರಾಗಿರ್ಬೋದು, ಹಾಗೆ ನನ್ಗೆ ಹಿರಿಯರಾಗಿರ್ಬೋದು, ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಈ 4-5 ದಿನದಿಂದ ನಾನು ಈ ವಾರ್ಡಿನಲ್ಲಿ ಹೋಗ್ತಾ ಇರ್ತೀನಿ. ಅವಾಗ ಯಾವುದೇ ಮನೆಗೆ ಹೋಗ್ಲಿ ನನ್ಗೆ ಮತ ನೀಡ್ಬೇಕಾದ್ರೆ ಕೇಳ್ತಿದ್ರು. ನಮ್ಮ ಏನ್ ಹೇಳ್ಬೇಕಂದ್ರ ದನಿ, ನೀವೆಲ್ಲ ದನಿ ಅಂತ ಕರ್ತಿರುವ ಎಲ್ಲರಿಗೂ ನಮಗೂ ದನಿ ಏನೇ ಇರ್ತಾರ ಅವ್ರು. ಅವ್ರು ಹೇಳ್ತಾರ, ಇವತ್ತು ಇಲ್ಲಿ ಅವ್ರು ನಿಂತಿಲ್ಲ, ನಾನ್ ನಿಂತೀನಿ, ನನಗ್ ಓಟ್ ಹಾಕ್ರಿ ಅಂತ ನನ್ನನ್ನು ಕರೆದುಕೊಂಡು ಹೋಗಿ ಎಲ್ಲ ಮನೆಯ ತಾಯಂದ್ರು ಇರ್ಬೋದು, ಇವತ್ತು ತಂದೆರಿಗ ಇರ್ಬೋದು ಹೇಳ್ತಿದ್ರು. ಅದಕ್ಕೆ ಇವತ್ತಿಂದ ಏನಾದ್ರೂ ನಾಳೆ ನನ್ನ ಗೆಲುವಾದ್ರೆ ಇದು ನನ್ನ ಗೆಲುವಲ್ಲ, ನಮಗೆ ನನ್ ಜೊತೆಗೆ ಇರುವ ಅಡ್ಡಾಕಿ ನಮ್ಮೆಲ್ಲರನ್ನೂ ಮನೆಗೆ ಕರ್ಕೊಂಡು ಹೋಗಿ ಇವತ್ತು ಅವಾಗ ಓಟ್ ಹಾಕು ಅಂತ ಹೇಳ್ತಿದ್ರಲ್ಲ, ಆ ದನಿಗೆ ಗೆಲ್ಲಿಸ್ತಾಗೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಧನ್ಯವಾದಗಳು.
ನಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಆಕಸ್ಮಿಕವಾಗಿ ಬಂದಂತ ಈ ಒಂದು ಚುನಾವಣೆ ಬಹುತೇಕ ತಾವು ಕೂಡ ಬಯಸಿದ್ದಿಲ್ಲ, ನಾವು ಯಾರೂ ಕೂಡ ಬಯಸಿದ್ದಿಲ್ಲ. ಇದು ಬಯಸದ ಬಂದಂತ ಒಂದು ಚುನಾವಣೆ. ಏನು ಹಿಂದಿನ ನಗರಸಭೆ ಸದಸ್ಯರಾದಂತಹ ಸೋದರ ಶ್ರೀನಿವಾಸ್ ಸಿರ್ಪೂರು ಅಕಾಲಿಕ ಮರಣದಿಂದ ಇವತ್ತು ಈ ಒಂದು ಚುನಾವಣೆ ಇವತ್ತು ನಮಗೆ ಬಂದು ಒದಗಿದೆ. ಇವತ್ತು ಯುವಕರಿದ್ರು, ಇಲ್ಲಿ ಸದಸ್ಯರಾಗಿ ಅನೇಕ ಜನಪರವಾದ ಕಾರ್ಯವನ್ನ ಅವರು ಮಾಡ್ತಾ ಇವತ್ತು ಅಕಾಲಿಕ ಮರಣದ ನಂತರ ತೆರವಾದಂತ ಈ ಒಂದು ಕ್ಷೇತ್ರದ ಸದಸ್ಯರ ಒಂದು ಚುನಾವಣೆ ಇವತ್ತು ನಮಗೆ ಬಂದಿರುವ ಹಿನ್ನೆಲೆ ನಮ್ಮ ಶಾಂತಣ್ಣ ಸುರ್ಪೂರ್ ಅವರು ಬಹಳ ಭಾವುಕರಾಗಿ ವ್ಯಥೆಯಂತ್ರ ಈ ಮಾತನ್ನ ಹೇಳಿದರು. ನನಗೂ ಕೂಡ ಅದೇ ಭಾವನೆ ಇದೆ. ಯಾಕಂದ್ರೆ ಪಕ್ಷ ಬೇರೆ ಇರ್ಬೋದು, ಆದರೆ ಸುರ್ಪೂರವ್ರ ಕುಟುಂಬ ಅಂದ್ರೆ ನಮ್ಮ ಕುಟುಂಬ ಅನ್ನೋ ಭಾವನೆಯನ್ನು ಇಟ್ಕೊಂಡು ಬಂದಂತವರು ನಾವು ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ನಿಟ್ಟಿನಲ್ಲಿ ಇವತ್ತು ಸೋದರ ಶ್ರೀನಿವಾಸ್ ಸುರ್ಪೂರ್ ಅವರು ನಿಧನ ಆದ್ರೂ ಕೂಡ ನಮ್ಮ ಜೊತೆಗಿದ್ದಾರೆ ಅನ್ನೋ ಒಂದು ವಿಶ್ವಾಸದಿಂದ ಈ ಒಂದು ಚುನಾವಣೆಯನ್ನ ನಾವು ಅನಿವಾರ್ಯವಾಗಿ ಎದುರಿಸುವಂತ ಸಂದರ್ಭ ಇವತ್ತು ನಮಗೆ ಬಂದಿದೆ. ಆ ಕಾರಣದಿಂದಲೇ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ಶಾಂತಣ್ಣವರ ಒಪ್ಪಿಗೆ ಮೇರೆಗೆ ಮತ್ತು ನಮ್ಮ ಎಲ್ಲ ವೇದಿಕೆ ಮೇಲಿರುವಂತ ಎಲ್ಲ ಪಕ್ಷದ ನಮ್ಮ ನಾಯಕರ ಒಪ್ಪಿಗೆ ಮೇರೆಗೆ ಶ್ರೀಮತಿ ರತ್ನಾ ಅಂಬರೀಶ್ ತಳವಾರ್ ಅವರನ್ನ ಇವತ್ತು ನಾವು ಅಭ್ಯರ್ಥಿಯಾಗಿ ಇಲ್ಲಿ ಕಣದಲ್ಲಿ ನಿಲ್ಲಿಸಿದ್ವಿ. ಇದು ನಡೆಯುವಂತ ಚುನಾವಣೆ ಕೇವಲ ಒಂದು ವರ್ಷಕ್ಕೆ, ಒಂದು ವರ್ಷ ಅವಧಿ ಮಾತ್ರ ಉಳಿದಿದೆ.
ಇವತ್ತು ಶ್ರೀಮತಿ ರತ್ನಾ ತಳವಾರ್ ಅವರು 26ನೇ ಡಿವಿಷನ್ನಿನ ಒಂದು ಸಾರಿ ಸದಸ್ಯರಾಗಿ 5 ವರ್ಷ ಅವರು ಸದಸ್ಯರಾಗಿ ಕೆಲಸ ಮಾಡಿರುವಂತ ಅನುಭವ ಕೂಡ ಅವರಿಗಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವುದೋ ಹೊಸ ಕ್ಯಾಂಡಿಡೇಟ್ ಕರ್ಕೊಂಡು ಬಂದು ಗೊತ್ತಿಲ್ಲ, ಪರಿಚಯ ಇಲ್ಲ, ನಗರಸಭೆಯಲ್ಲಿ ಅನುಭವ ಇಲ್ಲ ಅನ್ನೋ ಹಾಗೆ ಇಲ್ಲ. ಅವರಿಗೂ ಕೂಡ ಅನುಭವ ಇದೆ. ಅವರ ಪತಿ ಕೂಡ ನಗರಸಭೆಯಲ್ಲಿ ಒಬ್ಬ ಅಧಿಕಾರಿಯಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇಟ್ಕೊಂಡೆ ಇವತ್ತು ನಾವೆಲ್ಲ ಪಕ್ಷದ ನಮ್ಮ ಶಾಂತನಾದಿಯಾಗಿ ಎಲ್ಲರೂ ಕೂಡಿ ಅವರೇ ಒಂದು ಯೋಗ್ಯದ ಅಭ್ಯರ್ಥಿ ಅಂತ ಹೇಳಿ ಅವರ ಒಪ್ಪಿಗೆ ಮೇರೆಗೆ ಇವತ್ತು ಈ ಒಂದು ಅಭ್ಯರ್ಥಿಯ ಚುನಾವಣೆ ಕಣದಲ್ಲಿ ನಾವು ನಿಲ್ಲಿಸಿದ್ದೇವೆ. ಈಗಾಗಲೇ ಏನಿದೆ 23/11/2024ರಂದು ನಡೆಯುವಂತ ಮತದಾನ. ಬಹುತೇಕ ಕಳೆದ ಬಾರಿ ತಾವು ಶ್ರೀನಿವಾಸ್ ಅವರಿಗೆ ಮತವನ್ನು ಕೊಟ್ಟಿದ್ರಿ. ಈ ಬಾರಿ ಅದೇ ಕುಟುಂಬದ ಸದಸ್ಯರಾದಂತ ಹಿರಿಯರಾದಂತ ಶಾಂತಣ್ಣ ಸುರಪುರ್ ಅವರಿಗೆ ಮತವನ್ನು ಕೊಡೋದ್ರ ಮುಖಾಂತರ ಮತ್ತೆ ಅವರನ್ನ ಆಯ್ಕೆ ಮಾಡಬೇಕು ಅನ್ನೋದು ಒಂದು ನಮ್ಮ ಹತ್ರ ನನ್ನ ಮನವಿ. ಯಾಕಂದ್ರೆ ಅವರು ಕೊನೆಯ ಮಾತನ್ನ ಒಂದು ಮಾತನ್ನು ಹೇಳಿದ್ರು, ರತ್ನಾ ತಳವಾರು ಅಭ್ಯರ್ಥಿ ಅಲ್ಲ, ನಾನೇ ಅಭ್ಯರ್ಥಿ. ರತ್ನಾ ತಳವಾರ್ ಅವರಿಗೆ ಮತವನ್ನು ಹಾಕಿದ್ರೆ ಅದು ನನಗೆ ಓಟ್ ಹಾಕಿದಂಗೆ ಅನ್ನೋ ಮಾತನ್ನ ಇವತ್ತು ಶಾಂತಣ್ಣ ಸಿರ್ಪುರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಶಾಂತಣ್ಣ ಸಿರ್ಪುರ್ ಅವರದ್ದು ಒಂದು ಸ್ವಭಾವ, ಅವರ ಒಂದು ಗುಣ, ಯಾವತ್ತೂ ಬಡವರ ಪರವಾಗಿ ಚಿಂತನೆ ಇರುತ್ತೆ. ನನ್ನ ಹತ್ರ ಎಷ್ಟು ಸಾರಿ ನಾನು ಅವರು ಜಗಳಾಡಿದೀವೋ ಗೊತ್ತಿಲ್ಲ. ಅನೇಕ ಸಾರಿ ನಾವು ಅಣ್ಣತಮ್ಮರ ಜಗಳ ಇರುತ್ತಲ್ಲ ಮನೆಯಾಗ. ಜಗಳ ಅಂದ್ರೆ ಏನು ಗುದ್ದಾಡ ಫೈಟಿಂಗ್ ಅಲ್ಲ, ಬಡವರ ಬಗ್ಗೆ ಅವರು ಹಠ. ಬಡವರಿಗೆ ನೀವೇನಾದ್ರೂ ಮಾಡಬೇಕು. ಇವತ್ತು ನನಗೆ 42 ಎಕರೆ ಭೂಮಿಯನ್ನ ತೆಗೆದುಕೊಂಡು ಅಲ್ಲಿ 1560 ನಿವೇಶನವನ್ನ ಮಾಡೋದಕ್ಕೆ ಸ್ಫೂರ್ತಿ ಕೊಟ್ಟಂತವ್ರು ಯಾರಾದ್ರೂ ಇದ್ರೆ ಅದು ಶಾಂತಣ್ಣ ಸುರಪುರ್ ಅವರು ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಏನಕ್ಕೆ ನಾನು 42 ಎಕರೆ ತಗೊಂತಿದ್ದೇನೆ. ಯಾಕಂದ್ರೆ ಬಡವರಿಗೆ ಏನಾದ್ರು ಮಾಡಬೇಕು ಅನ್ನೋ ಒಂದು ಚಿಂತನೆಯನ್ನ, ಹುಳವನ್ನ ನನ್ನ ಮನಸ್ಸಲ್ಲಿ ಬಿಟ್ಟವರು ಶಾಂತಣ್ಣ ಸುರಪುರ್ ಅವರು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇಳಕಲ್ ನಗರ ನೇಕಾರ ಬಂಧುಗಳು, ಕೂಲಿ ಕಾರ್ಮಿಕರು, ದಿನನಿತ್ಯ ದುಡಿದು ಅವತ್ತಿನ ಜೀವನ ಅವತ್ತೇ ನಡೆಸುವಂತ ಬಡವರು ಬಹಳಷ್ಟು ಜನ ಇದ್ದಾರೆ.
ಇವತ್ತಿಗೂ ಕೂಡ ಇದ್ದಾರೆ. ಅದಕ್ಕೆ ಅವರು ಎಂತ ಉದಾರ ಮನಸ್ಸು, ದೊಡ್ಡ ಮನಸ್ಸು ಅಂತಂದ್ರೆ, ಯಾವುದೋ ಒಂದು ಅನುದಾನ ಸರ್ಕಾರದಿಂದ ಬರಲಿ, ಅದನ್ನು ನೇರವಾಗಿ ಬಡವರಿಗೆ 1 ರೂಪಾಯಿ ಕೂಡ ಅದಕ್ಕೆ ಲಂಚ ಹೋಗದೆ ಬಡವನಿಗೆ ಮುಟ್ಟುವಂತ ಕಾರ್ಯವನ್ನ ಮಾಡ್ತಿರುವಂತದ್ದು ಅದು ನಮ್ಮ ಶಾಂತಣ್ಣ ಸಿರ್ಪೂರ್ ಅವರು ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವುದೂ ಸೋರಿಕೆ ಆಗ್ಬಾರ್ದು. ನಾನು ನೋಡಿದ್ದೀನಿ ಅವರ ಸ್ವಭಾವವನ್ನು. ಇವತ್ತು ಅನೇಕ ವಿಚಾರಗಳನ್ನ ಇವತ್ತು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಇವತ್ತು ಇಲ್ಲಿ ಆಸ್ಪತ್ರೆ ಮಾಡ್ಬೇಕಂದ್ವಿ, ಅವರೇ ಸ್ಫೂರ್ತಿ. ಅವ್ರು ಹೇಳಿದ್ರು, ಇಲ್ಲ, ಈ ಜಾಗವನ್ನ ನಮ್ಮ ಇಲ್ಲಿರುವಂತಹ ಬಡಬಗ್ಗರಿಗೆ ಮತ್ತು ವಿಶೇಷವಾಗಿ ಅವರು ಕಾಜಿ ತಮಗ ಇಟ್ಕೊಂಡಿಲ್ಲ, ಅವರು ಸ್ವಾರ್ಥಿಗಳಲ್ಲ, ಅವರು ತಮಗ್ ಗಾರ್ಡನ್ ಇರ್ಲಿ ಅಂತ ಹೇಳಿಲ್ಲ. ಅವರು ಇಲ್ಲಿರುವಂತ ಎಲ್ಲ ಬಡಬಗ್ಗರಿಗೆ ಒಂದು ಉದ್ಯಾನವನ ಇರ್ಲಿ ಅಂತ ಹೇಳಿ ಈ ಉದ್ಯಾನವನವನ್ನು ಉಳಿಸಿ ಇವತ್ತು ಆಸ್ಪತ್ರೆಯನ್ನು ಅಲ್ಲಿ ನಾವು ನಿರ್ಮಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಸುಮಾರು 7 ಕೋಟಿ 60 ಲಕ್ಷ ರೂಪಾಯಿ ಆಸ್ಪತ್ರೆ, 30 ಹಾಸಿಗೆ ಆಸ್ಪತ್ರೆ, ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆ ಅದು. ಬಹುತೇಕ ನಮ್ಮ ತಾಯಿಯಂದ್ರು ಬಹಳಷ್ಟು ಜನ ಈ ಭಾಗದ ಜನರು ನೆನೆಸ್ತಾ ಇದ್ದಾರೆ. ಇವತ್ತು ಯಾರನ್ನ ನೆನೆಸ್ಬೇಕು ಅಂದ್ರೆ ನೀವೆಲ್ಲರೂ ಶಾಂತಣ್ಣ ಸಿರ್ಪೂರ್ ಅವರನ್ನ ಮಾತ್ರ ನೆನೆಸ್ಬೇಕು ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಸರ್ಕಾರದ ಒಬ್ಬ ಸೇವಕನಾಗಿ, ಪ್ರತಿನಿಧಿಯಾಗಿ ನನ್ನ ಕರ್ತವ್ಯವನ್ನು ಮಾಡಿದ್ದೀನಿ. ಇವತ್ತು ಅನುದಾನ ತರಬೇಕಾಗಿತ್ತು, ಅದು ಹುನಗುಂದ ನಗರಕ್ಕಿತ್ತು, ಅದು 30 ಹಾಸಿಗೆ ಆಸ್ಪತ್ರೆ. ಶಾಂತಣ್ಣವ್ರಿಗೆ ಕೇಳಿದೆ, ಇಲ್ಲ ಶಾಂತಣ್ಣ, ಒಂದು 30 ಹಾಸಿಗೆ ಮಕ್ಕಳದು ಮತ್ತು ಹೆರಿಗೆ ಆಸ್ಪತ್ರೆ ಬಂದೈತಿ, ಎಲ್ಲಿ ಮಾಡೋಣ ಅಂತಂದೆ. ನಿಮ್ಮ ಜಾಗ ಇಲ್ಲೇ ಐತಲ್ಲ, ಹಳೆ ಆಸ್ಪತ್ರೆ ಇತ್ತು, ಬಹಳ ಜನ ಹೇಳ್ಯಾರ ನನಗೆ ಹಳೆ ಆಸ್ಪತ್ರೆ ಮಾಡ್ರಿ ಮಾಡ್ರಿ ಅಂತೇಳಿ, ಎಲ್ಲಿ ಮಾಡೋಣ ಅಂತಂದ್ರು. ಬಂದು ಈ ಜಾಗ ನೋಡಿದೆ ನಾನು. ನಾನು ಇದಕ್ಕಿಂತ ಬಹಳ ಚಲೋ ಜಾಗ ಕೊಡ್ತೀನಿ, ಈ ಜಾಗ ಕೈ ಬಿಟ್ಟು ಬಿಡ್ರಿ ಅಂದ್ರು. ಅವಾಗ ಅಲ್ಲಿ ನಗರಸಭೆ ಇನ್ನೊಂದು ಜಾಗ ಎಲ್ಲಿದ್ದಾಗ ಹೋಗಿ ಆ ಜಾಗ ನೋಡಿದ ತಕ್ಷಣ ಅದನ್ನು ಒಪ್ಪಿಕೊಂಡು 30 ಹಾಸಿಗೆ ಆಸ್ಪತ್ರೆಯನ್ನು 7 ಕೋಟಿ 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಆಸ್ಪತ್ರೆಯನ್ನು ಇವತ್ತು ನಿರ್ಮಾಣ ಮಾಡಿದ್ರು. ಅದರ ಉದ್ಘಾಟನೆಯನ್ನು ಕೂಡ ನಾವು ಶಾಂತನವರು ಕೂಡ ಆ ಉದ್ಘಾಟನೆಯನ್ನು ಕೂಡ ಮಾಡಿದ್ವಿ. ಯಾಕೆ ಅವರ ಚಿಂತನೆ ಬಡವರ ಬಗ್ಗೆ, ಬಡವರ ಆರೋಗ್ಯದ ಬಗ್ಗೆ ಇರಲಿ, ಅವರ ವಸತಿ ಬಗ್ಗೆ ಆಗ್ಲಿ, ಅವರ ಕುಟುಂಬದ ಬಗ್ಗೆ. ಇದೀಗ ಒಬ್ಬ ತಾಯಿ ಹೇಳಿದ್ಲೆ, ವಿಧವೆ, ಪಾಪ ಅವ್ರ ಮನೆಯಲ್ಲಿ ತನ್ನ ಯಜಮಾನನ್ನು ಕಳ್ಕೊಂಡು ದುಃಖದಲ್ಲಿರುವಂತಹ ಸಂದರ್ಭದಲ್ಲಿ ಆ ತಾಯಿಗೆ ಒಂದು ಮನೆಯನ್ನ ಕಟ್ಟಿಕೊಡುವಂತ ಕೆಲಸ ಇವತ್ತು ಯಾರಾದ್ರೂ ಮಾಡಿದ್ರೆ ಈ ಇಳಕಲ್ ನಗರದಲ್ಲಿ ಅದು ಶಾಂತಣ್ಣ ಸಿರುಪುರ್ ಅವರು ಒಬ್ಬರೇ ಅನ್ನೋ ಮಾತನ್ನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾನು ಕೂಡ ಮೊನ್ನೆ ಪ್ರಚಾರಕ್ಕೆ ಹೋದಾಗ ನಾನು ನೋಡಿದೆ, ಅಲ್ಲಿ ಬಸವಣ್ಣನವರ ಆದಿಯಾಗಿ ನಮ್ಮ ಇಳಕಲ್ಲ ಮಠದ ಚಿತ್ರಗಿ ವಿಜಯ ಮಹಾಂತೇಶ್ ಅಪ್ಪರವರ ಫೋಟೋ, ನಮ್ಮ ಸಿದ್ಧಗಂಗಾ ಮಠದ ಪೂಜ್ಯರ ಫೋಟೋ ಆ ಮನೆ ಮೇಲೆ ನೋಡಿದೆ ನಾನು. ಶಾಂತನವರು ಹಾಕ್ಸಿದ್ದಾರೆ ಆ ಫೋಟೋ ಎಲ್ಲರಿಗೂ ಮನೆ ಮೇಲೆ. ಗುರುವಿನ ಆಶೀರ್ವಾದ ಇರಲಿ ಅಂತ ಹೇಳಿ ಅವರು ಆಶೀರ್ವಾದ ಹಾಕ್ಸಿದ್ದಾರೆ. ಆ ಮನೆಗಳನ್ನು ಎಲ್ಲವನ್ನ ಪಾಪ ಬಡವರಿಗೆ ತಮ್ಮ ಸ್ವಂತ ದುಡ್ಡಿನಲ್ಲಿ ಇವತ್ತು ಆ ಮನೆಯನ್ನ ಕಟ್ಟಿಕೊಟ್ಟಿದ್ದಾರೆ ಅಂದ್ರೆ ಇವತ್ತು ನಾವೆಲ್ಲ ಎಷ್ಟು ಹೆಮ್ಮೆ ಪಡಬೇಕು ಅವರ ಬಗ್ಗೆ ಅಂದ್ರೆ ಹೊಗಳುವಂಥದ್ದಲ್ಲ, ಅವ್ರ ಬಗ್ಗೆ ನಾವು ಹೆಮ್ಮೆಯನ್ನು ಪಡಬೇಕು. ಯಾಕಂದ್ರೆ ನಾನು ಒಂದೇ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ನೀವೆಲ್ಲ ಈ 19ನೇ ಡಿವಿಷನ್ ಈ ಭಾಗದ ಒಟ್ಟಾರೆ ಏನ್ ಇವತ್ತು 4ನೇ ವಾರ್ಡು 5ನೇ ವಾರ್ಡು ಅಂತೀವಿ, ನೀವೆಲ್ಲ ಇಂಥ ಒಬ್ಬ ನಾಯಕರನ್ನ ಬಡವರ ಬಂಧವನ್ನ ಪಡೆದಂತವ್ರು ನೀವೆಲ್ಲರೂ ಭಾಗ್ಯವಂತರು ಅನ್ನೋ ಮಾತನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹೊಗಳುವಂಥದ್ದಲ್ಲ, ಅವ್ರು ಮಾಡಿದ ಕಾರ್ಯಕ್ಕೆ ನಾವು ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಲ್ಲ, ನಾನು ಹೊಗಳಿಲ್ಲ. ಯಾಕಂದ್ರೆ ಅವ್ರು ಮಾಡುವಂತ ಕಾರ್ಯದ ಮೇಲೆ ಇವತ್ತು ನಾವೆಲ್ಲ ಅವರ ಹೆಸರನ್ನು ತೆಗೆದುಕೊಳ್ಳಬೇಕು. ಇವತ್ತು ಅಂತ ಕಾರ್ಯವನ್ನ ಇವತ್ತು ನೆರವೇರಿಸಿಕೊಂಡು ಅವರು ಮುಂದೆ ಹೊರಟಿದ್ದಾರೆ. ಅವರು ಹೋಗ್ಲಿ. ಚಿತ್ರಗಿಯ ವಿಜಯ ಮಹಾಂತಪ್ಪನವರು, ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು ಅವರ ಆಸೆ ಕನಸನ್ನ, ಅವ್ರು ಏನೋ ಒಂದು ಕನಸನ್ನು ಇಟ್ಕೊಂಡಿದ್ದಾರೆ. ನನಗೂ ಕೂಡ ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ, ನಾನು ಒಬ್ಬ ದೊಡ್ಡ ಉದ್ದಿಮೆ ಆಗ್ಬೇಕು, ಉದ್ದಿಮೆಯಾಗಿ ಶ್ರೀಮಂತರಾಗಿ ರೊಕ್ಕ ಗಳಿಸೋದಕ್ಕಲ್ಲ, ಬಡವರನ್ನ ಉದ್ಧಾರ ಮಾಡೋದಕ್ಕಾಗಿ ನಾನು ಆಗ್ಬೇಕು ಅನ್ನೋದನ್ನ ಒಂದು ಕನಸನ್ನು ಇಟ್ಕೊಂಡಿದ್ದಾರೆ. ಅದು ಆ ಚಿತ್ರಗಿ ವಿಜಯ ಮಹಾಂತಪ್ಪ, ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಆಶೀರ್ವಾದದಿಂದ ಅವರ ಅನಿಸಿಕೆ ಕನಸು ನನಸು ಆಗಲಿ ಅಂತೇಳಿ ತಮ್ಮೆಲ್ಲರ ಹಾರೈಕೆ ಜೊತೆಗೆ ನಾನು ಅವರಿಗೆ ಶುಭ ಹಾರೈಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೋರ್ತಾ, ಇವತ್ತು ಅನಿವಾರ್ಯವಾಗಿ ಬಂದಂತ ಈ ಚುನಾವಣೆ ನಾನೇನು ಮಾತಾಡಕ್ಕೆ ಹೋಗೋದಿಲ್ಲ. ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಶಾಂತಣ್ಣವರು ಮಾತಾಡಿದ್ದಾರೆ. ಆದ್ರೆ ನಾ ಈ ವೇದಿಕೆ ಪರವಾಗಿ ಒಂದೇ ಮಾತನ್ನು ಕೊಟ್ಟು ಹೋಗ್ತೇನೆ. ಶಾಂತಣ್ಣವರು ಏನು ಕೈ ಮಾಡಿ ತೋರಿಸ್ತಾರ ಅವೆಲ್ಲ ಕಾರ್ಯ ಯಶಸ್ವಿ ಆಗ್ತಾವೋ, ಅದಕ್ಕೆ ನಾನು ಜವಾಬ್ದಾರಿ ಇರ್ತೀನಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ನಾನು ಕೊಡಕ್ಕೆ ಇಚ್ಛೆ ಪಡ್ತೇನೆ. ಅವ್ರೇನೇ ಹೇಳಿ ಏನೇ ಹೇಳಿದ್ರು ಕೂಡ ರತ್ನ ಹೆಸರಿಗೆ ಮೆಂಬರ್ ಆಗ್ಬೋದು, ನಾನು MLA ಆಗ್ಬೋದು, ಆದ್ರೆ ನಡೆಯೋದು ಯಾರ್ದು? ಶಾಂತನ ಹೇಳಿದ್ದೇ ನಡೆಯುತ್ತೆ ಅನ್ನೋದು ಮಾತನ್ನು ಕೂಡ ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಇಲ್ಲಿ ಅನೇಕ ತಾಯಿಯಂದಿರು ತಮ್ಮ ಬೇಡಿಕೆಗಳನ್ನ ಇಟ್ಟಾರೆ. ದೇವಸ್ಥಾನ ಆಗ್ಬೇಕು ಮತ್ತು ನಮ್ಮ ಬಂಡಿ ವಡ್ಡರ ಸಮಾಜದವರು ಒಂದು ಭವನವನ್ನ ಕಟ್ಟಡಕ್ಕೆ ಮನವಿ ಕೊಟ್ಟಿದ್ದೀರಿ. ಈಗಾಗಲೇ ಅದು ಪ್ಲಿಂತ್ ಆಗಿದೆ ಅಂತ ಈಗ ನೀತಿ ಸಂಯೋಜನೆ ಇದೆ. ನಾನು ಯಾವುದೂ ಆಶ್ವಾಸನೆ ಭಾಷಣವನ್ನು ಮಾಡಬಾರದು. ಆದ್ರೆ ಇವೆಲ್ಲ ಕಾರ್ಯ ನೀವು ಈ ಚುನಾವಣೆ ಮುಗಿದ ನಂತರ ನಾನು ಶಾಂತನ್ನ ಸ್ವತಃ ನಿಮ್ಮ ಜಾಗಕ್ಕೆ ಬರ್ತೀವಿ. ಚುನಾವಣೆ ಮುಗಿದ ನಂತರ ಬರ್ತೀವಿ. ಈ ಚುನಾವಣೆ 26ಕ್ಕೆ ಮತದಾನ, 23ಕ್ಕೆ ಮತದಾನ, 26ಕ್ಕೆ ರಿಸಲ್ಟ್. 26ಕ್ಕೆ ಮುಗಿದ ತಕ್ಷಣನೇ ಬಹುತೇಕ ನಾವು 2 ದಿವಸದಲ್ಲಿ ನಿಮ್ಮ ಎಲ್ಲರ ಬಡವರ ಮನೆ ಯಾರು ಮನೆ ಸೋರ್ತಾವೋ ಆ ಮನೆಗೆ ಬಂದು ಭೇಟಿ ಕೊಡ್ತೀನಿ, ನಿಮ್ಮ ಭವನಕ್ಕೆ ಕೊಡ್ತೀನಿ, ನಿಮ್ಮ ದೇವಸ್ಥಾನಕ್ಕೆ ಭೇಟಿ ಕೊಡ್ತೀನಿ. ನಿಮ್ಮ ಕಾರ್ಯದ ಬಗ್ಗೆ ನಾನು ಅವತ್ತು ಬಂದು ಮಾತಾಡ್ತೀನಿ. ಮಾತಾಡಲಾರ್ದ ಮಾಡಿ ತೋರಿಸ್ಬೇಕು ಅನ್ನೋದು ನಂದು ಒಂದು ಛಲ ಇದೆ. ಆ ಕಾರ್ಯವನ್ನ ನಾನು ಬಂದು ನೋಡ್ಬಿಟ್ಟು ನಿಮಗೆ ಅವತ್ತು ನಾನು ಭರವಸೆಯನ್ನು ಕೊಡ್ತೀನಿ. ಅವತ್ತೇನ್ ಮಾಡ್ಬೇಕು ಅನ್ನೋದು ನಾನು ಹೇಳಿ ಹೋಗ್ತೀನಿ. ಈಗ ನಾನು ಚುನಾವಣೆ ಐತಿ, ಏನಾದರೂ ಭರವಸೆಗಳನ್ನ ಆಶ್ವಾಸನೆಗಳನ್ನ ಕೊಟ್ರೆ ಅದು ತಪ್ಪಾಗತ್ತೆ. ಆದ್ರೆ ಈಗಾಗಲೇ ನಾವು ಕೈಗೊಂಡಿರುವಂತಹ ಅನೇಕ ಯೋಜನೆಯಲ್ಲಿ ನಂದು ಒಂದೇ ಕನಸು. ಯಾಕಂದ್ರೆ ನಾನು ಇಳಕಲ್ನಲ್ಲೇ ನನ್ನ ಬಾಲ್ಯ ಜೀವನವನ್ನ ಪ್ರಾರಂಭಿಸಿದವ. ನಾನು ಅನೇಕ ವೇದಿಕೆಯಲ್ಲಿ ಹೇಳ್ತೀನಿ, ಇವತ್ತು ಹೇಳ್ತೀನಿ. ಯಾಕಂದ್ರೆ ನಾನು ಕಂಡಂತ ಬಡ ನೇಕಾರರು, ಕೂಲಿ ಕಾರ್ಮಿಕರು, ನನಗೂ ಕೂಡ ಅದು ಆಸೆ ಇದೆ. ಈ ಇಳಕಲ್ ನಗರವನ್ನ ಒಂದು ಸುಂದರ ನಗರವನ್ನಾಗಿ ಮಾಡಬೇಕು ಅನ್ನೋದು ಒಂದು ನನ್ನ ಕನಸಿದೆ. ಆ ಕನಸಕ್ಕೆ ತಾವೆಲ್ಲ ಸಹಕಾರ ಕೊಡ್ರಿ. ನಾನು ಅಭಿವೃದ್ಧಿ ಮಾಡೋದಕ್ಕೆ ಬಂದಿದ್ದೀನಿ, ನನಗೆ ಬೇರೆ ಉದ್ದೇಶಗಳಿಲ್ಲ. ಯಾರ್ಯಾರೋ ಉದ್ದಿಮೆ ಆಗ್ಬೇಕು, ಯಾರ್ಯಾರೋ ಹೇಳಿದ್ರಲ್ಲ ಶಾಂತಣ್ಣ, ಯಾರು ಎಲ್ಲಿ ಹೋಗ್ಬೇಕಂದ್ರೆ ಉದ್ದಿಮೆ ಆಗಕ್ಕೆ ಅಲ್ಲಿ ಹೋಗ್ರಿ ಅಂತ ಹೇಳ್ಯಾರ. ಉದ್ದಿಮೆ ಆಗೋರು ಅಲ್ಲಿ ಹೋಗ್ಬೋದು. ಒಳ್ಳೆ ಮನುಷ್ಯ, ಒಳ್ಳೆ ಭಾವನೆ ಇಟ್ಟುಕೊಂಡವ್ರು ನಮ್ಮ ಕಡೆ ಬರ್ರಿ ಅಂತ ಹೇಳ್ಯಾರ ಶಾಂತಣ್ಣ. ಅದಕ್ಕೆ ನನ್ನ ಉದ್ದೇಶ ಇಷ್ಟ. ಇವತ್ತು ನನಗೊಂದು ಅಧಿಕಾರ, ಒಂದು ಸ್ಥಾನವನ್ನ ತಾವೆಲ್ಲ ನೀಡಿ, ನಿಮ್ಮ ಆಶೀರ್ವಾದದಿಂದ ಮತ್ತೊಮ್ಮೆ ಶಾಸಕನಾಗಿ ನಾನು ಬಂದಿದ್ದೀನಿ. ಈ ಬಾರಿ ಆದ್ರೂ ನನ್ನ ಕೊಟ್ಟಂತ ಅವಕಾಶದಲ್ಲಿ ಇಳಕಲ್ಲನ್ನ ಒಂದು ಸುಂದರ ನಗರವನ್ನ, ಬಡವರಿಗೆ ನಾನು ಏನು ಮಾಡಬೇಕು ಅಂತ ಒಂದು ಕನಸನ್ನು ನಮ್ಮ ಶಾಂತನ ಹೊತ್ತಿದಾರಲ್ಲ, ಅದನ್ನು ಈ ಬಾರಿ ನಾನು ಸಂಪೂರ್ಣ ಮಾಡೇ ತೋರಿಸ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಈ ವೇದಿಕೆ ಮೇಲೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅದು ನನ್ನ ಛಲ ಇದೆ, ನನ್ನ ಮಧ್ಯೆ ಮತ್ತು ಶಾಂತನ ಮಧ್ಯೆ ಇದೆ ಅದು. ಯಾಕಂದ್ರೆ ಅವ್ರು ಕಂಡಂತ ಕನಸನ್ನ ನಾನು ನನಸು ಮಾಡಬೇಕು. ಆ ನನಸು ಮಾಡೋದಕ್ಕಾಗಿ ಇವತ್ತು ನಾನಿದ್ದೀನಿ. ಅದಕ್ಕೆ ಎಲ್ಲ ಅಭಿವೃದ್ಧಿ ಪರ ಕಾರ್ಯವನ್ನ ಖಂಡಿತವಾಗಿ ನಾವು ಕೈಗೊಳ್ತೀವಿ, ಮಾಡೇ ಮಾಡ್ತೀವಿ. ಈ ಹಿಂದೆ ಕೂಡ ನಮ್ಮ ಶ್ರೀನಿವಾಸ್ ಅವರು ಕೂಡ ಅನೇಕ ಕಾರ್ಯವನ್ನ ಇಲ್ಲಿ ಯುವಕರಾಗಿ ತಮ್ಮ ಜೊತೆಗೆ ಸ್ಪಂದಿಸಿದ್ದಾರೆ. ಮುಂದೆ ಕೂಡ ನಮ್ಮ ರತ್ನ ತಳವಾರ್ ಅವರು ಕೂಡ ನಿಮ್ಮ ಸದಸ್ಯರಾಗಿ ಆಶೀರ್ವಾದದಿಂದ ಅವರು ಗೆದ್ದ ಮೇಲೆ ನಿಮ್ಮ ಕಾರ್ಯವನ್ನು ಎಲ್ಲವನ್ನೂ ಕೂಡ ನಡೆಸ್ತಾರೆ. ಈಗಾಗಲೇ ತಮಗೆ ಗೊತ್ತಿದೆ, ನಮ್ಮ ಇಳಕಲ್ ನಗರಸಭೆ ನಮ್ಮ ಕಾಂಗ್ರೆಸ್ ಪಕ್ಷದ ತೆಕ್ಕೆಗಿದೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಹಿಂದಿನ ಆಡಳಿತದ ಬಗ್ಗೆ ಈಗಾಗಲೇ ಮಾತಾಡಿದಾರೆ. ನಾ ಏನೂ ಮಾತಾಡಕ್ ಹೋಗೋದಿಲ್ಲ, ಯಾರಿಗೂ ಬೇಯಕ್ ಬಂದಿಲ್ಲ, ನಾನು ಬೇಯೋದಿಲ್ಲ ಅಂತ ಹೇಳಿ ನಾನು. ಯಾಕಂದ್ರೆ ಹಿಂದಿನ ಆಡಳಿತದಲ್ಲಿ ಏನೇನ್ ಆಗೈತಿ ಏನೇನಿಲ್ಲ ಅನ್ನೋದು ನಿಮ್ಗೆ ಗೊತ್ತೈತಿ. ಹಿಂದಿನ ಆಡಳಿತದಲ್ಲಿ ಹಿಂದಿನ ಸರ್ಕಾರದಲ್ಲಿರ್ಬೋದು, ಹಿಂದಿನ ಶಾಸಕರಿರ್ಬೋದು, ಹಿಂದಿನ ನಗರಸಭೆ ಇರ್ಬೋದು, ಇವರೆಲ್ಲ ಆಡಳಿತದಲ್ಲಿ ತಾವು ನೋಡಿ ಬೇಸತ್ತಿದ್ದೀರಿ. ಅದಕ್ಕೆ ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಆಡಳಿತ ಇದೆ. ಈಗಾಗಲೇ ಅನೇಕ ಜನ ಸದಸ್ಯರು ನಮ್ಮ ಪಕ್ಷಕ್ಕೆ ಬಂದು ನಮಗೆ ಬೆಂಬಲವನ್ನು ಸೂಚಿಸಿ ilkal ನಗರಸಭೆಯನ್ನು ಕೂಡ ನಮ್ಮ ತೆಕ್ಕೆಗೆ ತೆಗೆದುಕೊಟ್ಟಿದ್ದಾರೆ ಮತ್ತು ನಮ್ಮದೇ ಆದ ಸರ್ಕಾರ ಇದೆ. ಇವತ್ತು ನಾನು ಕೂಡ ಶಾಸಕನಾಗಿ ನಿಮ್ಮ ಜೊತೆಗಿದ್ದೀನಿ. ಅದಕ್ಕೆ ಎಲ್ಲ ಅಭಿವೃದ್ಧಿ ಪರ ಕೆಲ ಕಾರ್ಯವನ್ನು ನಾವು ಖಂಡಿತವಾಗಿ ಹಮ್ಮಿಕೊಳ್ತೇವೆ. ತಾವು ಇದೇ ದಿನಾಂಕ 23ರಂದು ನಡೀತಿರುವಂತಹ ಮತದಾನ ಏನಿವತ್ತು ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ನಡೆಯುವಂತಹ ಈ ಮತದಾನದಲ್ಲಿ ನಮ್ಮ ಅಭ್ಯರ್ಥಿಯಾದಂತಹ ಶ್ರೀಮತಿ ರತ್ನಾ ಅಂಬರೀಶ್ ತಳವಾರ್ ಅವರಿಗೆ, ಅವರ ಅನುಕ್ರಮ ಸಂಖ್ಯೆ ನಂಬರ್ 2, ಅವರ ಚಿಹ್ನ ಹಸ್ತ. ಹಸ್ತ ನೆನಪೈತಲ್ಲಮ್ಮ, ಮೊನ್ನೆ ಹಾಕಿರಿ ನನಗೆ ಓಟು. ಒಂದು ವರ್ಷ ಐತಿ, ಎಲ್ಲಾರು ಹಸ್ತ ಹಸ್ತ ಹಸ್ತನ ಹಾಕಿರಿ ಪೂರ. ಈ ಸಾರಿನೂ ಕೂಡ ನಮ್ಮ ಅಭ್ಯರ್ಥಿಯ ಗುರುತು 2ನೇ ನಂಬರ್ಗೆ ಐತಿ. 2ನೇ ನಂಬರ್ಗೆ ಅವರ ಹಸ್ತದ ಗುರುತು ಇರುತ್ತೆ. ಅದರ ಮುಂದೆ ನಾವೆಲ್ಲರೂ ಮತದಾನವನ್ನ ಮಾಡೋದ್ರ ಮುಖಾಂತರ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮ ಎಲ್ಲರಲ್ಲಿ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲ ಆಗಮಿಸಿ ನಮ್ಮ ಪಕ್ಷದ ಎಲ್ಲ ನಮ್ಮ ನಗರಸಭೆ ಸದಸ್ಯರು, ನಮ್ಮ ಯುವ ಮುಖಂಡರು ಎಲ್ಲರೂ ಕೂಡ, ನಮ್ಮ ಯುವ ಮುಖಂಡರಂತ ರಂಗಪ್ಪ ಸುರಪುರ ಅವರು ಕೂಡ ಇಲ್ಲೇ ಇದ್ದಾರೆ. ಎಲ್ಲರೂ ಕೂಡ್ಕೊಂಡು ಇವತ್ತು ಈ ಪ್ರಚಾರದ ಒಂದು ಅದ್ದೂರಿಯಾಗಿ ಈಗಾಗಲೇ ಪ್ರಚಾರ ನಡೆಸಿದರೆ, ನಾಳೆ ದಿವಸ ಕೊನೆ ದಿವಸ, ನಾಳೆ ಬೆಳಗ್ಗೆನೆ ಬಹಿರಂಗ ಪ್ರಚಾರ ಕೊನೆ ದಿವಸ, ನಾಳೆದೇ ಮತದಾನ ಐತಿ. ಅದಕ್ಕೆ ನಾಳೆ ಕೊನೆ ದಿವಸ ಆದ ಕಾರಣ ತಾವೆಲ್ಲ ಈಗ ಒಂದು ಕರೆದಂತಹ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ತಮ್ಮ ಅನಿಸಿಕೆಗಳನ್ನ, ತಮ್ಮ ನೋವುಗಳನ್ನು ನಮ್ಮೊಡನೆ ಹಂಚಿಕೊಂಡಿದ್ದೀರಿ. ತಾಯಂದಿರಿಗೆ ನಾನು ಮತ್ತೊಮ್ಮೆ ಭರವಸೆ ಕೊಡ್ತೀನಿ, ನಿಮ್ಮ ಅನಿಸಿಕೆಗಳು ಏನೇನಿದಾವ ಅವೆಲ್ಲವನ್ನ ಖಂಡಿತವಾಗಿ ಈಡೇರಿಸುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿ ತಮಗೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.